ಲಲಿತಾ ಸಹಸ್ರನಾಮದ ಏಳನೆಯ ನಾಮ ಮಂತ್ರವೇ ಚತುರ್ಬಾಹು ಸಮನ್ವಿತಾಯೈ ನಮಃ ಎಂಬುದಾಗಿ. ಚತುರ್ಬಾಹು ಸಮನ್ವಿತಾಯೈ ಅಂತಂದ್ರೆ ನಾಲ್ಕು ಬಾಹುಗಳನ್ನು ಉಳ್ಳವಳು ಎಂಬುದಾಗಿ. ನಾಲ್ಕು ಬಾಹುಗಳು ಯಾವುಗಳು ಅಂತಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಮನುಷ್ಯನಿಗೆ ಮೊದಲು ಬೇಕಾಗುವಂಥದ್ದು ಈ ಪ್ರಪಂಚದಲ್ಲಿ ಧರ್ಮಯುತವಾಗಿರತಕ್ಕಂತಹ ಕರ್ಮ ಮಾಡುವಂತಹ ಒಂದು ಬುದ್ಧಿ ಬೇಕು. ಧರ್ಮಯುತವಾದಂತಹ ಕರ್ಮ ಮಾಡಿದಾಗ ಅದರಿಂದ ಅರ್ಥವು ಕೂಡ ಅದೇ ರೀತಿಯಲ್ಲಿ ಸಂಗ್ರಹವಾಗಬೇಕು. ಯಾಕೆಂತಂದ್ರೆ ಈ ಜನ್ಮದಲ್ಲಿ, ಈ ಲೋಕದಲ್ಲಿ ಸುಖವಾಗಿ ಬದುಕಬೇಕು. ಹಾಗಾಗಿ ಧರ್ಮ, ಅರ್ಥ, ಕಾಮ ಇದು ಮೂರು ಕೂಡ ಈ ಲೋಕಕ್ಕೆ ಸಂಬಂಧಪಟ್ಟಂತಹ ವ್ಯವಸ್ಥೆಗಳನ್ನ ಭಗವತಿ ಅನುಗ್ರಹಿಸಿದರೆ, ಪಾರಲೌಕಿಕದಲ್ಲಿ ಬೇಕಾಗುವಂತಹ ಮೋಕ್ಷ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕನೇದಾಗಿರುವಂತಹದ್ದು ಮೋಕ್ಷ. ಈ ಜನ್ಮದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂತಹ ಸುಖ, ಸಂತೋಷ, ನೆಮ್ಮದಿಗಳನ್ನು ಕೊಟ್ಟು ಪಾರಲೌಕಿಕದಲ್ಲಿ ಮೋಕ್ಷವನ್ನು ಕೊಡ್ತಾಳೆ ಎಂಬುದರ ಅರ್ಥವಾಗಿ ಚತುರ್ಬಾಹು ಸಮನ್ವಿತಾಯೈ ನಮಃ ಎಂಬುದಾಗಿ ಹೇಳುವಂಥದ್ದು. ಹಾಗಾಗಿ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಭಗವತಿಯ ನಾಮವನ್ನು ನಿರಂತರವಾಗಿ ಜಪಿಸುತ್ತಾ ಲಲಿತಾ ಸಹಸ್ರನಾಮವನ್ನು ಸರ್ವ ಸೌಭಾಗ್ಯದಾಯಕ ರೀತಿಯಿಂದ ಪಠಿಸಿ ಭಗವತಿಯ ಅನುಗ್ರಹಕ್ಕೆ ಪ್ರಾಪ್ತರಾಗಿ ನಾವೆಲ್ಲರೂ ಕೂಡ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಹೊಂದಿ ಭಗವತಿಯ ಅನುಗ್ರಹವನ್ನು ಹೊಂದಿ, ಭಗವತಿಯ ಅನುಗ್ರಹದಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಹೊಂದಿ ಈ ಜನ್ಮವನ್ನು ಸಾಫಲ್ಯಗೊಳಿಸಿಕೊಳ್ಳೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.